ಮೆರವಣಿಗೆ ಕೋಟೆಯಿಂದ ಜರುಗ್ತವೆ, ಇದನ್ನು ಕೂಡ ಕೋಟೆಯಿಂದ ಮಾಡಬೇಕು ಅಂತ ಎಲ್ಲರ ಒಂದು ಸದಾಶಯ. ಅವಾಗ ಸಂಖ್ಯೆ ಕಡಿಮೆ ಇರ್ತಿತ್ತು, ಬಲ ಕಡಿಮೆ ಇರ್ತಿತ್ತು. ಇವತ್ತೆಲ್ಲರೂ ಕೂಡ ಕೂಡುವಂಥ ಕೆಲಸ ಆಗ್ತಾ ಇದೆ. ಇವತ್ತು ಜಾತಿಗಳನ್ನೇ ಬಿಟ್ಟು ಧರ್ಮದ ಹೆಸರಿನ ಮೇಲೆ ನಾವು ಮುಂದೆ ಬರಬೇಕಾಗಿರುವಂಥದ್ದು. ಹೀಗಾಗಿ ಧರ್ಮವನ್ನು ಹಿಡ್ಕೊಂಡು ಹೋಗಿದಾಗ ಅದಕ್ಕೆಲ್ಲಕ್ಕೂ ಕೂಡ ಜಯ ಆಗ್ತದೆ. ಹೀಗಾಗಿ ನಾವು ಜಾತಿಯನ್ನು ಬಿಟ್ಟು ಧರ್ಮವನ್ನು ಹಿಡ್ಕೊಂಡು ಹೋಗಿದಾಗ ನಮ್ಮೆಲ್ಲರಲ್ಲೂ ಕೂಡ ಒಗ್ಗಟ್ಟು ಬರೋಕ್ಕೆ ಸಾಧ್ಯ ಇದೆ. ಹೀಗಾಗಿ ನಾನು ಕೂಡ ಒಂದು ವಿನಂತಿಯನ್ನು ಮಾಡ್ತೇನೆ, ಬಹುಶಃ ಸಾಹೇಬರಿಗೆ ಒತ್ತಡ ಹಾಕಲಾರದೇನೆ ನಾವು ಶಾಂತಿಯುತೆಯಿಂದ ವೈಭವ ಸಂಭ್ರಮ ಸಡಗರದಿಂದ ಮಾಡೋಣ. ಆದರೆ ಬೇರೆಯವ್ರ ಮೇಲೆ ಕಣ್ಣಿಕ್ಕೋದಕ್ಕಿಂತ ನಮ್ಮವ್ರ ಮೇಲೆ ನಾವು ಕಣ್ಣಿಡಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಯಾಕಂದರೆ ಇಂಥ ವೈಭವ ಸಡಗರ ಸಂಭ್ರಮದಿಂದ ಉತ್ಸವ ನಡೆಯುವಂಥ ಸಂದರ್ಭದಲ್ಲಿ ಬೇರೆಯವ್ರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ನಮ್ಮವರೇ ತಿಳಿದು ಮಾಡ್ತಾರೋ ತಿಳಿಯಲ್ದೆ ಮಾಡ್ತಾರೋ, ಬಹುಶಃ ತಿಳಿದಂತೂ ಯಾರೂ ಮಾಡಂಗಿಲ್ಲ, ತಿಳಿಯಲ್ದೇ ಆಗುವಂಥ ಕಾರ್ಯಗಳು. ಹೀಗಾಗಿ ನಮ್ಮವ್ರ ಮೇಲೂ ಕೂಡ ಕಣ್ಣಿರಬೇಕು. ವಿಶೇಷವಾಗಿ ನಾನು ಒಂದು ಸಂಕಲ್ಪ ಮಾಡ್ತೇನೆ, ಈ ವರ್ಷ ಪ್ರತಿ ವರ್ಷಕ್ಕಿಂತ ಹೇಗ ರಾಮ ಮಂದಿರ ಉದ್ಘಾಟನೆ ಆಗಿದೆ, ಎಲ್ಲರಿಗೂ ಕೂಡ ಸಡಗರ ಸಂಭ್ರಮ ಇದೆ. ಈ ವರ್ಷ ಬಹಳ ಅದ್ಧೂರಿಯಾಗಿ ಯಾವುದೇ ಒಂದು ಅಹಿತರ ಘಟನೆ ಆಗಲಾರದೇನೆ ಅದ್ಭುತವಾಗಿ ರಾಮ ಉತ್ಸವವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಸತ್ಯ ಸಂಕಲ್ಪವನ್ನು ಇವತ್ತೇ ನಾವು ಮಾಡಬೇಕಾಗಿದೆ. ಯಾಕಂತ ಕೇಳಿದ್ರೆ ಹನಿ ಹನಿ ಗೂಡಿಸಿದರೆ ಹಳ್ಳ ಅಂತ ನಾವೆಲ್ಲ ಹೇಳ್ತೀವಿ. ಇವತ್ತ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬಹಳ ಇದ್ದು, ಆದರೆ ಇವತ್ತಿನ ಒಂದು ಸಭೆ ನೋಡಿದರೆ, ಇವತ್ತಿನ ಒಂದು ಕಾರ್ಯಾಲಯ ಉದ್ಘಾಟನೆ ನಿಮಿತ್ತವಾಗಿ ನೋಡ್ತಾ ಇದ್ರೆ ಇಲ್ಲಿ ಸಂಘಟನೆಗೆ ಬಲ ಬಂದಿದೆ ಅಂತಕ್ಕಂಥ ಭಾವ ಇದೆ. ಈ ಬಲ ಅವರ ಸ್ವಾರ್ಥ ಸಲುವಾಗಿಲ್ಲ, ಈ ಸ್ವಾರ್ಥ ಸಲುವಾಗಿ ಅಲ್ಲ, ಕೇವಲ ಧರ್ಮಕ್ಕಾಗಿ, ಸನಾತನ ಧರ್ಮಕ್ಕಾಗಿ, ರಾಮನ ಮೇಲೆ ಇಟ್ಟಿರುವಂಥ ಒಂದು ಭಕ್ತಿಗಾಗಿ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ರಾಮ ಇಂಥ ಕೆಲಸಗಳು ಮಾಡು ಅಂತ ಹೇಳಿಲ್ಲ, ಆದರೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿರುವಂಥ ಶ್ರೀರಾಮ ನಾವೆಲ್ಲರೂ ಕೂಡ ಏನು ಕೊಡಬೇಕಾಗಿದೆ ಅಂದರೆ ಭಕ್ತಿಯಿಂದ, ಶಾಂತಿಯದಿಂದ, ವೈಭವದಿಂದ ನಾವು ಉತ್ಸವ ಮಾಡಿದರೆ ಸಾಕು, ಅದು ಸಾಕ್ಷಾತ್ ರಾಮನಿಗೆ ಹೋಗಿ ಸಲ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾವು PSI ಸಾಹೇಬರಿಗೆ ಮತ್ತೊಂದು ವಿನಂತಿ ಮಾಡೋಣ. ಯಾಕಂತ ಕೇಳಿದ್ರೆ ಬಸವೇಶ್ವರ ಚೌಕ, ಬಸವೇಶ್ವರ ಗುಡಿಯಿಂದ ಬರ್ತಿತ್ತು, ಆದರೆ ಈ ವರ್ಷ ಎಲ್ಲ ಮೆರವಣಿಗೆಗಳು ಬಹುಶಃ ಖಿಲನಿಂದ ಕೋಟೆಯಿಂದ ಬರ್ತವೆ ಅಂತಕ್ಕಂಥ ಭಾವದಿಂದ ನಮ್ಮೆಲ್ಲರೂ ಕೂಡಿಕೊಂಡು ಎಲ್ಲರ ಮನಸ್ಸುಗಳು ಕೂಡಿದಾವೆ. ಹೀಗಾಗಿ ಒಳ್ಳೆಯ ರೀತಿಯಿಂದ ಶಾಂತಿಯ ಪ್ರತೀಕವಾಗಿರುವಂಥ ಉತ್ಸವವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ, ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಪ್ರಾರಂಭದಿಂದಲೇ ಇದು ಒಂದು ಶುಭ ಸಂಕೇತ. ಬಹುಶಃ ಇವತ್ತು ನಮಗೆ ಹೆಮ್ಮೆ ಅನ್ನಿಸ್ತದೆ, PSI ಸಾಹೇಬರು ನಮ್ಮ ಜೊತೆ ಇದ್ದಾರೆ, CPI ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಬಹುಶಃ ನಮ್ಮೆಲ್ಲ ಭಕ್ತ ಸಮೂಹ ಹೆಂಗಿದೆ ಅಂತ ಕೇಳಿದ್ರೆ ಶಾಂತಿ ಪ್ರಿಯರೇ. ಆದರೆ ತಿಳಿಲಾರದ ಕೆಲಸ ಆಗಿರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಆ ರೀತಿ ಅಹಿತಕರ ಘಟನೆ ಆಗಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ನಾವು ಒಬ್ಬ ಸಂತರಾಗಿ, ಒಬ್ಬ ಸ್ವಾಮೀಜಿಯಾಗಿ ಹೇಳುವಂಥದ್ದು ಏನು ಅಂತ ಕೇಳಿದ್ರೆ ಶಾಂತಿಯಿಂದ ವೈಭವದಿಂದ ನಾವು ಉತ್ಸವವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಇವತ್ತು ಪ್ರಾರಂಭ ಏನ್ರಿ, ಪ್ರಾರಂಭ ವೈಭವ ಆಗಿದೆ ಅಂದರೆ ಮುಂದೆ ರಾಮೋತ್ಸವನು ಕೂಡ ವೈಭವ ಆಗ್ತದೆ ಅಂತಕ್ಕಂಥ ಆಶಾಭಾವ ನಾವು.
ಹೀಗಾಗಿ ಎಲ್ಲರ ಮನಸ್ಸು ಒಂದಾಗಿರಬೇಕು. ಇವತ್ತೇನು ಕಾರ್ಯಾಲಯ ಮಾಡಿರಿ, ಪ್ರತಿ ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ಬಂದು ಏನು ಚಿಂತನ ಮಂಥನ ಮಾಡುವಂಥದ್ದಾಗಲಿ, ಜೊತೆಗೇನೆ ದುಡ್ಡನ್ನು ಎಲ್ಲರೂ ಕೂಡ ಸಂಗ್ರಹ ಮಾಡ್ತೀರಿ, ಅದು ದುರುಪಯೋಗ ಆಗಬಾರ್ದು. ಅಂದರೆ ಇಲ್ಲ ಸಲ್ಲದಕ್ಕೆ ಪ್ಲಾಸ್ಟಿಕ್ ತೊಗೊಂಡು ನೀರು ಕುಡಿದು ಹಂಗೆ ಬಿಸಾಕಕ್ಕಿಂತ ಪ್ಲಾಸ್ಟಿಕ್ ನೀವೇನು ನೀರಾಗೆ ಕೈದಾಗೆ ಒಯ್ದು ಕೊಟ್ರಿ ಅಂದ್ರೆ ಅದು ಒಂದು ಯೂಸ್ ಆಗ್ತದೆ ಏನ್ರಿ, ದುಂದು ವೆಚ್ಚ ಆಗಂಗಿಲ್ಲ. ಹೀಗಾಗಿ ನಾವು ಯಾವುದೇ ಒಂದು ಹಬ್ಬ ಹರಿದಿನ ಮಾಡ್ತೀವಿ, ಹೊಲಸು ಮಾಡುವಂಥದ್ದೇ ಆಗ್ತದೆ. ಹಾಗಾಗಿ ಅದು ಸ್ವಚ್ಛವನ್ನು ಕಾಪಾಡಬೇಕು. ಸಾವಿರಿಗೂ ಕೂಡ ಒತ್ತಡ ಬರಲಾರ್ದೇನೆ ಒಂದು ಅದ್ಭುತವಾಗಿರುವಂಥ ಇಡೀ ಜಿಲ್ಲೆಗೆ ಮಾದರಿ ಆಗುವಂಥ ರಾಮೋತ್ಸವ ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ
ಜೈ ಶ್ರೀರಾಮ್.
ಎರಡು ಮಾತುಗಳನ್ನು ಮುಗಿಸ್ತೀನಿ.